ಬಂಗಾರ ಭಕ್ತಿಲೆ ಹಚ್ಚುಗುರ ಭಂಡಾರ ಬಾಳೆಲ್ಲ ಆಗುವುದು ಬಂಗಾರ. ಬಾಗೋರು ಬೀರೇಶ್ವರ ಆ ಮಾಡುವೆ ನಿನ್ನ ಸ್ತೋತ್ರ. ಬಾಗೋರು ಬೀರೇಶ್ವರ ಆ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲೆ ಹಚ್ಚಗುರು ಭಂಡಾರ
ಏ
ಬಾಳೆಲ್ಲ ಬಂಗಾರ. ಭಕ್ತಿಲೆ ಹಚ್ಚಗುರು ಭಂಡಾರ
ಏ
ಬಾಳೆಲ್ಲ ಬಂಗಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಬೀರೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ.
ಭಕ್ತಿಲೆ ಹಚ್ಚುಗುರ ಭಂಡಾರ ಬಾಳೆಲ್ಲ ಆಗುವುದು ಬಂಗಾರ. ಭಕ್ತಿಲೆ ಹಚ್ಚುಗುರ ಭಂಡಾರ ಬಾಳೆಲ್ಲ ಆಗುವುದು ಬಂಗಾರ. ಬಾಗೂರು ಸೋಮೇಶ್ವರ ಆ ಮಾಡುವ ನಿನ್ನ ಸ್ತೋತ್ರ.
ಬಾಗೂರು ಬೀರೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲೆ ಹಚ್ಚುಗುರು ಭಂಡಾರ ಬಾಳೆಲ್ಲ
ಹಲೋ
ಬಂಗಾರ. ಭಕ್ತಿಲೆ ಹಚ್ಚುಗುರು ಭಂಡಾರ ಬಾಳೆಲ್ಲ ಬಂಗಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ ಸ್ತೋತ್ರ. ಬಾಗೂರು ಬೀರೇಶ್ವರ ಮಾಡು ನಿನ್ನ ಸ್ತೋತ್ರ.
ತಂದೆಯ ಮಾತ ಅಮ್ಮಗೆ ಕೇಳಿದ ಮಧುರ, ನಿನ್ನ ಬಿಟ್ಟ ತಂದೆ ನಾನು ಇರಲಾರೆ ದೂರ. ತಂದೆ ಹೇಳನ ಮಗನಿಗೆ ಹೆದರ್ಬೇಡ ಕುಮಾರ, ನಿನ್ನ ಬೆನ್ನ ಎಂದ ನಾನು ಇರ್ತೇನೆ ಬಾದೂರ. ತಂದೆ ಹೇಳನ ಮಗನಿಗೆ ಹೆದರ್ಬೇಡ ಕುಮಾರ, ನಿನ್ನ ಬೆನ್ನ ಎಂದ ನಾನು ಇರ್ತೇನೆ ಬಾದೂರ. ಏ ಜಗದಾಗ ಇರುವುದು ಹೆಸರ ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಬೀರೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲೆ ಹಚ್ಚಿಗುರು ಭಂಡಾರ ಬಾಳೆಲ್ಲ ಬಂಗಾರ. ಭಕ್ತಿಲೆ ಹಚ್ಚಿಗುರು ಭಂಡಾರ ಬಾಳೆಲ್ಲ ಬಂಗಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ.
ತಂದೆಯ ಮಾತ ಅಮ್ಮಗೆ ಕೇಳಿದ ಮಧುರ, ನಿನ್ನ ಬಿಟ್ಟು ತಂದೆ ನಾನು ಇರಲಾರೆ ದೂರ. ತಂದೆ ಹೇಳನ ಮಗನೇ ಹೆದರ್ಬೇಡ ಕೋವಾರ, ನಿನ್ನ ಬೆನ್ನ ಹಿಂದ ನಾನು ಇರುತ್ತೇನೆ ಬಾದೂರ. ತಂದೆ ಹೇಳನ ಮಗನೇ ಹೆದರ್ಬೇಡ ಕೋವಾರ, ನಿನ್ನ ಬೆನ್ನ ಹಿಂದ ನಾನು ಇರುತ್ತೇನೆ ಬಾದೂರ. ಏ ಜಗದಾಗ ಆ ಜಗದಾಗ ಏ ಜಗದಾಗ ಇರುವುದು ಹೆಸರ ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಬೀರೇಶ್ವರ, ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲೆ ಹಚ್ಚುಘೋರ ಬಂಡಾರ, ಬಾಳೆಲ್ಲಾಗುದು ಬಂಗಾರ. ಭಕ್ತಿಲೆ ಹಚ್ಚುಘೋರ ಬಂಡಾರ, ಬಾಳೆಲ್ಲಾಗುದು ಬಂಗಾರ. ಬಾಗೂರು ಸೋಮೇಶ್ವರ, ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ.
ತ್ರಿಲೋಕದಾಗ ನಿನ್ನ ತಂದೆ ಸಂಚಾರ, ಬೆಟ್ಟ ಬಂದೆ ತಂದೆ ನೀನು ಕೈಲಾಸ ನಗರ. ಮುಂದ ನಂದಿ ಹಿಂದ ತಂದೆ ಬೆನ್ನ ಹತ್ಯಾರ, ಸರ್ವ ಸಾಹಿತ್ಯ ಸಂಗಾಟ ತೋಗಣ ಬಂದಾರ. ಮುಂದ ನಂದಿ ಹಿಂದ ತಂದೆ ಬೆನ್ನ ಹತ್ಯಾರ, ಸರ್ವ ಸಾಹಿತ್ಯ ಸಂಗಾಟ ತೋಗಣ ಬಂದಾರ. ಏ ಶಿವಪುರಕ ಆ ಶಿವಪುರಕ ಏ ಶಿವಪುರಕ ಮಾಯದ ಶಂಕರ, ಬಾಗೂರು ಬೀರೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲೆ ಹಚ್ಚಗೋರ ಭಂಡಾರ ಬಾಳೆಲ್ಲ ಆಗುದು ಬಂಗಾರ. ಭಕ್ತಿಲೆ ಹಚ್ಚಗೋರ ಭಂಡಾರ ಬಾಳೆಲ್ಲ ಆಗುದು ಬಂಗಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಬೀರೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ.
ತ್ರಿಲೋಕದಾಗ ನಿನ್ನ ತಂದೆ ಸಂಚಾರ ಬಿಟ್ಟ ಬಂದೆ ತಂದೆ ನೀನು ಕೈಲಾಸ ನಗರ. ಮುಂದ ನಂದಿ ಹಿಂದ ತಂದೆ ಬೆನ್ನ ಹತ್ತಾರ, ಸರ್ವ ಸಾಹಿತ್ಯ ಸಂಘ ಹಟ್ಟ ತೋಗಡ ಬಂದಾರ. ಮುಂದ ನಂದಿ ಹಿಂದ ತಂದೆ ಬೆನ್ನ ಹತ್ತಾರ, ಸರ್ವ ಸಾಹಿತ್ಯ ಸಂಘ ಹಟ್ಟ ತೋಗಡ ಬಂದಾರ. ಏ ಶಿವಪುರಕ ಆ ಶಿವಪುರಕ ಏ ಶಿವಪುರಕ ಏ ಶಿವಪುರಕ ಮಾಯದ ಶಂಕರ ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲೆ ಹಚ್ಚಗೋರ ಭಂಡಾರ ಬಾಳೆಲ್ಲ ಆಗುದು ಬಂಗಾರ. ಭಕ್ತಿಲೆ ಹಚ್ಚಗೋರ ಭಂಡಾರ ಬಾಳೆಲ್ಲ ಆಗುದು ಬಂಗಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ.
ಶಿವಪುರ ಹಟ್ಟ್ಯಾಗ ಗುರುವೇ ಮಾಯದ ಶಂಕರ ಮುಮ್ಮೆಟ್ ಗೋಡ್ಡಕ ಅಮ್ಮೋಗಿ ಹೋಗಿದ ದೂರ. ಮುಮ್ಮೆಟ್ಟೂರ ಮುಕ್ತಿ ದ್ವಾರ ಆಗಿದ ಮಂದಿರ, ಭಕ್ತಿದಿಂದ ಬಂದ ನಂತರ ಬಾಯ ಬಂಗಾರ. ಮುಮ್ಮೆಟ್ಟೂರ ಮುಕ್ತಿ ದ್ವಾರ ಆಗಿದ ಮಂದಿರ, ಭಕ್ತಿದಿಂದ ಬಂದ ನಂತರ ಬಾಯ ಬಂಗಾರ. ಏ ಹಾಕ್ಯಾರೋ ಆ ಹಾಕ್ಯಾರೋ ಏ ಹಾಕ್ಯಾರೋ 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 ಜಯಂಕಾರ ಬಾಗೋರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೋರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲೆ ಹಚ್ಚಗೋರ ಭಂಡಾರ ಬಾಳೆಲ್ಲಾಗುದು ಬಂಗಾರ. ಭಕ್ತಿಲೆ ಹಚ್ಚಗೋರ ಭಂಡಾರ ಬಾಳೆಲ್ಲಾಗುದು ಬಂಗಾರ.
ಏ
ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸೋತ್ರ.
ಶಿವಪುರ ಹಟ್ಟ್ಯಾಗ ಗುರುವೇ ಮಾಯದ ಶಂಕರ. ಮುಮ್ಮೆಟ್ ಗೋಡ್ಡಕ ಅಮ್ಮೋಗಿ ಹೋಗ್ಯದ ದೂರ. ಮುಮ್ಮೆಟ್ಟುವರ ಮುಕ್ತಿ ದ್ವಾರ ಆಗಿದ ಮಂದಿರ, ಭಕ್ತಿದಿಂದ ಬಂದ ನಂತರ ಬಾಳೆ ಬಂಗಾರ. ಮುಮ್ಮೆಟ್ಟುವರ ಮುಕ್ತಿ ದ್ವಾರ ಆಗಿದ ಮಂದಿರ, ಭಕ್ತಿದಿಂದ ಬಂದ ನಂತರ ಬಾಳೆ ಬಂಗಾರ. ಏ ಹಾಕ್ಯಾರೋ ಆ ಹಾಕ್ಯಾರೋ ಏ ಹಾಕ್ಯಾರೋ ಆ ಹಾಕ್ಯಾರೋ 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 ಜಯಂಕಾರ ಬಾಗೋರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೋರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲೆ ಹಚ್ಚಗೋರ ಭಂಡಾರ ಬಾಳೆಲ್ಲಾಗುದು ಬಂಗಾರ. ಭಕ್ತಿಲೆ ಹಚ್ಚಗೋರ ಭಂಡಾರ ಬಾಳೆಲ್ಲಾಗುದು ಬಂಗಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸೋತ್ರ.
ವರ್ಷಕ್ಕ ಒಮ್ಮೆ ತಂದೆ ಜಾತ್ರೆ ಜೋರ, ಸುತ್ತ ನಾಡಿನ ಭಕ್ತರು ಬರ್ತಾರ ಬಹದೂರ. ಏ ಭಕ್ತರಿಗೆಲ್ಲ ಉಡ್ಸತಾರ ಮದುಮಣ ಮುತ್ಯಾರ, ಮಕ್ಕಳು ಹೇಳ್ದಾರ ಮಕ್ಕಳು ಕೊಟ್ಟು ಮನೆಗೆ ಕಳ್ಸ್ಯಾರ. ಭಕ್ತರಿಗೆಲ್ಲ ಉಡ್ಸತಾರ ಮದುಮಣ ಮುತ್ಯಾರ, ಮಕ್ಕಳು ಹೇಳ್ದಾರ ಮಕ್ಕಳು ಕೊಟ್ಟು ಮನೆಗೆ ಕಳ್ಸ್ಯಾರ. ಏ ಸಿದ್ದಾರ ಆ ಸಿದ್ದಾರ ಏ ಸಿದ್ದಾರ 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 ಬೇಟೆ ಜೋರ ಬಾಗೋರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೋರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲೆ ಹಚ್ಚಗೋರ ಭಂಡಾರ ಬಾಳೆಲ್ಲಾಗುದು ಬಂಗಾರ. ಭಕ್ತಿಲಿ ಹಚ್ಚಗೋರ ಭಂಡಾರ ಬಾಳೆಲ್ಲಾಗುದು ಬಂಗಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸೋತ್ರ.
ವರ್ಷಕ್ಕ ಒಮ್ಮೆ ತಂದೆ ಜಾತ್ರೆ ಜೋರ, ಸುತ್ತ ನಾಡಿನ ಭಕ್ತರು ಬರ್ತಾರ ಬಹದೂರ. ಭಕ್ತರಿಗೆಲ್ಲ ಉಣಸತಾರ ಮದುವೆ ಮುಟ್ಟ್ಯಾರ, ಮಕ್ಕಳು ಇಲ್ದವ್ರ ಮಕ್ಕಳು ಕೊಟ್ಟು ಮನೆಗೆ ಕಳ್ಸ್ಯಾರ. ಭಕ್ತರಿಗೆಲ್ಲ ಉಣಸತಾರ ಮದುವೆ ಮುಟ್ಟ್ಯಾರ, ಮಕ್ಕಳು ಇಲ್ದವ್ರ ಮಕ್ಕಳು ಕೊಟ್ಟು ಮನೆಗೆ ಕಳ್ಸ್ಯಾರ. ಏ ಸಿದ್ದಾರ ಆ ಸಿದ್ದಾರ ಏ ಸಿದ್ದಾರ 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 ಭೇಟಿ ಜೋರ, ಬಾಗೋರು ಬೀರೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲೆ ಹಚ್ಚಗೋರ ಭಂಡಾರ ಬಾಳೆಲ್ಲಾಗುದು ಬಂಗಾರ. ಭಕ್ತಿಲೆ ಹಚ್ಚಗೋರ ಭಂಡಾರ ಬಾಳೆಲ್ಲಾಗುದು ಬಂಗಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸೋತ್ರ. ಬಾಗೂರು ಭೀರೇಶ್ವರ ಮಾಡುವೆ ನಿನ್ನ ಸೋತ್ರ.
ದೇಶದೊಳಗ ನನ್ನ
ಓಹೋ ಅವರ
ಅದಕ್ಕೆ ತಮ್ಮ
ಏನಾಯ್ತ್ರಿವ?
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ.
ಮಹೇಶ್ವರ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ ಮಾತ.
ಹೌದು. ಮಾತಾ.
ಅದಕ್ಕೆ ತಮ್ಮ ಪ್ರಪ್ರಥಮದಲ್ಲಿ ಬಂದು ಯಾವ ಗುರುಗೋರಿ ಸೋಮಲಿಂಗೇಶ್ವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಏನಾಯ್ತ್ರಿವ? ಬಂದು ಕೂಡ ಸಲ್ಲಿಸುತ್ತ
ಯಾವ ಸೋಮಲಿಂಗೇಶ್ವರ ಪ್ರೀತಿಯ ಶಿಷ್ಯನನ್ಸಿಕೊಂಡಿರ್ತಕ್ಕಂಥ
ಆಹಾ ಇವ್ರ್ಯಾರಿವ
ನನ್ನಪ್ಪ ಅಮೋಘ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು,
ಕೂಡ ಸ್ಮರಿಸಿಕೊಂಡು
ಯಾವ ಸಾಂಗ್ಲಿಯ ಜಿಲ್ಲಾ ಜತ್ತ ತಾಲೂಕಿನ
ಜತ್ತ ತಾಲೂಕಿನ
ಯಾವ ಸಾಂಗ್ಲಿಯ ಜಿಲ್ಲಾ ಜತ್ತ ತಾಲೂಕಿನ ಉಮದಿ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನೆಲೆಸಿರ್ತಕ್ಕಂಥ ಮಲಕಾರಿ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಯಾವ ಸ್ತೋತ್ರಿಯ ಬ್ರಹ್ಮನಿಷ್ಠ ಸಿದ್ಧ ರತ್ನ ಶಿವಯೋಗಿ ಎನಿಸಿಕೊಂಡಿರ್ತಕ್ಕಂಥ
ಆಹಾ ಯಾರಿವ ಕೂಡ ಸಲ್ಲಿಸುತ್ತ ಆಹಾ, ಇವ್ರ್ಯಾರಿವ?
ನನ್ನ ಸಂಘಕ್ಕೆ ಜ್ಞಾನ ಜ್ಯೋತಿಯನ್ನು ಬೆಳಗಿರ್ತಕ್ಕಂಥ ಶ್ರೀ ಮನವಿ ಮಧುಗೊಂಡೇಶ್ವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಸಂಘದ ವತಿಯಿಂದ ದೀರ್ಘದಂಡ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ
ಹೌದು, ಕೂಡ ಸಲ್ಲಿಸುತ್ತ ತಾಲೂಕಿನ
ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ತೊರವಿ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನೆಲೆಸಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತೆ ಜಗಜ್ಜನನಿ ಎನಿಸಿಕೊಂಡಿರ್ತಕ್ಕಂಥ ಲಕ್ಕಮ್ಮ ತಾಯಿಯ ಪವಿತ್ರ ಪಾದಕ್ಕೂ ಕೂಡ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಆಹಾ ಯಾರಿವ? ಹೌದಾ, ಕೂಡ ಸಲ್ಲಿಸುತ್ತ
ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಹಿಟ್ನಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನೆಲೆಸಿರ್ತಕ್ಕಂಥ
ತಾಲೂಕಿನ ಯಾರಿವ ಇವರು?
ಬೀರೇಶ್ವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಕೂಡ ಸಲ್ಲಿಸುತ್ತ
ಅದಕ್ಕೆ ತಮ್ಮ ಇಲ್ಲಿ ಕೂಡಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಗುರು ಹಿರಿಯರಿಗೆ ಕೂಡ ನನ್ನ ಒಂದನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಏನಾಯ್ತ್ರಿವ? ಆಹಾ, ಕೂಡ ಸಲ್ಲಿಸುತ್ತ ಏನಾಯ್ತ್ರಿವ?
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗೆ ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರಿವ ಮಾತಾ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು,
ಏನಾಗುವುದು?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು,
ಆಹಾ,
ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನು ಬಿಡದಿದ್ದಾಗ ವಿಧಿ ಗಂಜಿ ಕಾಡಿನಲ್ಲಿ ಹೋದರೆ ಹುಲಿ ತಿನ್ನದೆ ಬಿಡದಯ್ಯ,
ಬಿಡದಿದ್ದಾಗ ಹುಲಿ ತಿನ್ನದೆ ಬಿಡದಯ್ಯ,
ಹುಲಿ ಗಂಜಿ ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ,
ಸರ್ಪ ಕಚ್ಚದೆ ಬಿಡದಯ್ಯ,
ಸರ್ಪ ಕಂಜಿ ಬೋದೊಳಗೆ ಬಂದರೆ ನೀ ಮಾಡಿರ್ತಕ್ಕಂಥ ಪಾಪ ನಿನ್ನ ಬೆನ್ನ ಬಿಡದಯ್ಯ, ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಅಂತ ಹೇಳ್ಯಾರ್ತಮ್ಮ.
ಬಂದರೆ ಹೌದೌದ್ರಿವ, ಯಾರು ಹೇಳ್ಯಾರಿವ ಈ ಮಾತಾ?
ಹನ್ನೆರಡನೇ ಶತಮಾನದಾಗ ಅಕ್ಕ ಮಾದೇ ಹೇಳತ್ತಮ್ಮ.
ಹೌದೌದು, ಇಟ್ಟು ಕರೆಕ್ಟ್ ಆಗಿ ಹೇಳ್ತೀರಿ. ಹನ್ನೆರಡನೇ ಶತಮಾನದಾಗ ಏನ್ ಇದ್ರೇನ್ರಿವ ನೀವು?
ಏಯ್ ಅದಕ್ಕೆ ತಮ್ಮ ಇರ್ಲಿ, ನನ್ನ ತಾಯಿ ಬಳಗು ಭಾಳ ಚಂದ ಕೂತದ, ನನ್ನ ತಂದಿ ಬಳಗು ಭಾಳ ಚಂದ ಕೂತದ.
ಓ ಹೌದಾ? ಹೌದು. ಏನ್ ಎದ್ದು ಮನೆಗೆ ಹೋಗತ್ತೀರೇನುವ ಅವ್ರಿಗೆ?
ಅವ್ರ ಎದ್ದು ಹೋದ್ರ ನಾ ಯಾರ ಮುಂದೆ ಹಾಡೋದು?
ಮಂಗಳಾರತಿ ಮಾಡಿ ಮನೆಗೆ ಹೋಗುದು.
ಏ ಅದಕ್ಕೆ ತಮ್ಮ ನಮ್ಮ ತಾಯಿ ಬಳಗ ನೋಡೋಣ ಒಂದು ಪ್ರಶ್ನೆ ನೆನಪಿ ಬರ್ತದ.
ಓ ಏನಾಯ್ತ್ರಿವ? ಏನ್ರಿವ ನಿಮ್ ತಾಯಿ ಬಳಗಕ್ಕ ಮತ್ ಇನ್ನೊಂದ್ ತಾಸಿಗೆ ಹೋಗ್ಕಾರ ಅವ್ರು ಈಗ ಏನ್ ಕೇಳುದಿತ್ತಂದ್ರ ಒಂದೇ ಸಂಧಿಗೆ ಮುಗಿಸಿಬಿಡ್ರಿ ನೀವು.
ಹೆಂಗ?
ಹೆಂಗ್ರಿವ?
ತವ್ರ ಮನ್ಯಾಗಿದ್ದಾಗ
ಇದ್ದಾಗ
ತಾಯಿ ಸಿರಿ ತಂದು ಹಳ್ಳಕ್ ಹೋಗಿ ಸಾಬಾನ ಹಚ್ಚಿ ತಿಕ್ಕಿ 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 ಇದು ನನ್ನ ತಾಯಿ ಸೀರೆ ಅಂತ ತಿಳ್ಕೊಂಡು ಹೋಗಿತ್ತೀರ ನೋಡು.
ಹಳ್ಳಕ್ ಹೋಗಿ ಆಹಾ ತಿಕ್ಕಿ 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 ತಾಯಿ ಸೀರೆ ಅಂತೇಳಿ ಪ್ರೀತಿದಿಂದ ಹೋಗಿತ್ತೀರಿ ನೋಡು.
ಅದೇ ತರ ಗಂಡು ಮನೆ ಬಂದ ಬಳಕ
ಹೌದಾ?
ಅತ್ತಿ ಸೀರೆ ತಂದು ಹಳ್ಳಕ್ ಹೋಗಿ,
ಹಳ್ಳಕ್ ಹೋಗಿ
ಇದು ನನ್ನ ತಾಯಿ ಸೀರೆ ಅಲ್ಲ, ಇದು ನನ್ನ ಅತ್ತಿ ಸೀರೆ ತಿಳ್ಕೊಂಡು ಸಾಬಾನ ಹಚ್ಚಿ ತಿಕ್ಕಿ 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 ಹೋಗದವ್ರು ಒಬ್ಬರ ಕೈ ಎತ್ತರೋಣ ನಮ್ಮ ಅವ್ವಗಳು.
ತಿಳ್ಕೊಂಡು ಹೌದಾ? ಒಬ್ರು ಒಗದಿಲ್ಲ ಇವ್ರು ಅತ್ತಿ ಸೀರೆ ಅತ್ತಿನ ಒಯ್ದು ನಾವು ಹೊರಕ್ಕೆ ಹೊಳ್ಯಾಗ ಹೋಗಿತ್ತಾರ ನೋಡಿನ.
ಏ ಅದಕ್ಕೆ ತಮ್ಮ ನಮ್ಮ ಅವ್ವಗಳಿಗೆ ಮೇಲೆ ಕೇಳ, ನಮ್ಮ ಅಪ್ಪಗಳು ಭಾಳ ಚಂದ ನಗಾತಾರ.
ಓಹ್, ಏನಾಯ್ತ್ರಿವ? ಆಹಾ, ನಮ್ ಕಾಕ ಪೀಡ ಆ ಕಡೆ ಹೋಯ್ತಂತೇಳಿ ನಗಲಾತ್ತ ನಾವು.
ಅವ್ರ ಮೇಲೆ ಹೆಂಗ ಒಂದು ಟೇಬಲ್ ಮೇಲೆ ಎರಡು ಗ್ಲಾಸನ್ನು ಇಟ್ಟು,
ಹೆಂಗ್ರಿವ? ಇಟ್ಟು ಕಾಂಜಿನನು ಪ್ಲಾಸ್ಟಿಕ್ ನಾವು ತೊಗೊಂಡ್ ಕುಡ್ತಾರಿವ.
ಎಲ್ಲೋ ಪ್ಲಾಸ್ಟಿಕ್ದು ಒಂದು ಗ್ಲಾಸ್ದಾಗ ಹಾಲ, ಇನ್ನೊಂದು ಗ್ಲಾಸ್ದಾಗ ದಾರು ಹಾಕಿ, ದಾರು ನೋಡೋಣ ಜಲ ಸೊರಸ್ತಿರೋಣ
ದಾರು ಹಾಕಿ ಪಕ್ಯ ಜೋಲು ತೋರುತ್ತೆ.
ನೀನು. ಅದೇ ತರ ಹಾಲಿನ ಮೇಲೆ ಇದ್ದವ್ರು ಒಬ್ಬರ ಕೈ ಎತ್ತಿರೋಣ ನಮ್ಮ ಅಣ್ಣಗಳು ನಮ್ಮ ಅಪ್ಪಗಳು.
ಹೌದಾ? ಒಬ್ರು ಎತ್ತಲಾಗ್ಯಾರ ಅವ್ರು. ಯಾಕೆ ಎತ್ತಿಲ್ ಕೂನಿಲ್ರಿವ ನಿಮಗ?
ಯಾಕೆತ್ತಿಲ್ಲ?
ಅಲ್ಲಿ ಅವ್ವಗಳು ಕೂತಾರ, ಎಲ್ಲಿ ಬೈದ್ಗಿದ್ದಾರೆ ತಿಳ್ಕಿಸಿಂದ ಎತ್ತಿಲ್ಲ ಅವರು.
ಏ
ಅವರು ಹಸಿದೆ ಹೊಡಿತಾರ ಕರೆ ನನಗತ್ಲಿ.
ಅದಕ್ಕೆ ತಮ್ಮ ಇರ್ಲಿ, ಭಾಳೇನು ಮಾತಾಡೋದು ಬೇಡ.
ಹೌದು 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 ಹೌದ್ರಿವ
ನಮ್ಮ ಅವ್ವಗಳು ಕೂತಾರ ತಂದೆ,
ಕೂತಾರ ಹೇಳಿ.
ನಮ್ಮ ಅವ್ವಗಳ ಮೇಲೆ ಹಾಡು ಹೆಂಗ
ಏ ಈಗ ಹಾಡ್ರಿವ, ಮತ್ ಇನ್ನೊಂದ್ ತಾಸಿಗೆ ಮತ್ ಮನಿಗೆ ಹೋದ್ರಂದ್ರ ಧಾರಾವಾಹಿನೂ ಯಾವ ಇಲ್ಲ, ಹೀಗೆ ಕೂತಾರ ಅವರು.
ಅವ್ರು ಹೋಗಲ್ ತಮ್ಮ, ನಿನ್ನೆ ಕಳಿಸ್ತಾರ.
ಹೌದು ಹೌದು.
ಹೆಂಗ್ ಕೇಳು.
ಹೆಂಗ್ರಿವ?
ಅತ್ತಿಯ ಮನೆಯಾಗ ಮುತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ಹೊತ್ತಾಗಿ ನೀಡಿದರ ಉಣಬೇಕ ನನ್ನ ಮಗಳೇ. ತವರಿನ ಹೆಸರ ತರಬೇಕ, ತವರಿನ ಹೆಸರ ತರಬೇಕ. ಬಂಗಾರ ಬಳೆ ತೊಟ್ಟು ಬಡವರಿಗೆ ಬೈಬ್ಯಾಡ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ನಿಜವಲ್ಲ ನನ್ನ ತಂಗಿ. ಏ ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ನಿಜವಲ್ಲ. ಏ ಕರಿಸೀರೆ ಒಡಬ್ಯಾಡ, ಕಡಿವಾಣ ಬಿಡಬ್ಯಾಡ, ಅಂಗಳದ ನಿಂತು ನಗಬ್ಯಾಡ, ನಡುಮನೆಯಾಗ ನಿಂತು ನಗಬ್ಯಾಡ ನನ್ನ ಮಗಳೇ.
ಏ ತಂದೆ ಗುರುಪಾದ ಮರಿಬ್ಯಾಡ, ತವರಿಗೆ ಕೆಟ್ಟ ಹೆಸರ ತರಬ್ಯಾಡ. ಏ ಬೆಳ್ಳಿ ಬಂಗಾರ ಬ್ಯಾಡ, ಅಷ್ಟ ಐಶ್ವರ್ಯ ಬ್ಯಾಡ, ಹೆಣ್ಣೆದ ಮನೆಯ ಸಿರಿನೋಡ, ಹೆಣ್ಣೆದ ಮನೆಯ ಸಿರಿನೋಡ ನನ್ನ ತಂಗಿ. ಏ ಅಣ್ಣದ ಮನೆಯ ಕಳೆ ನೋಡ, ಅಣ್ಣದ ಮನೆಯ ಕಳೆ ನೋಡ. ಏ ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ನನ್ನ ತಂಗಿ. ಮನುವ ಜಾರಿದರ ವನವಾಸ, ಮನುವ ಜಾರಿದರ ವನವಾಸ.
ಹೋ ಹೋ ಹೋ.
ಕಾಲ ಜಾರಿದರೆ ಕೈಲಾಸ, ಮನವ ಜಾರಿದರೆ ವನವಾಸ. ಹೌದು, ಕರೆಕ್ಟ್ ಐತಿ.
ಅದಕ್ಕೆ ತಮ್ಮ ಇರ್ಲಿ, ಬಾಳೆನೂ ಹಾಡೋದು ಬೇಡ.
ಏನ್ರಿವ? ಹೌದು, ಹೆಂಗ್ರಿವ ಪದ?
ಪದ ಹೆಂಗ? ದೇಶದೊಳಗ ನನ್ನ ಹೆಗ್ನಳ್ಳಿ ಊರ, ಸುತ್ತ ನಾಡಿಗೆ ಅಡಕೆಗೆ ಆಗ್ಯದ ಜಾಯಿರ. ಪೂರ್ಣ ಪಂಡಿತ ಶಿವನ ಮಾಸ್ತರ ಕವಿಯ ಬರ್ದಾರ, ತರ್ವಿ ಸ್ವರ್ತದ ಕೂಡಿ ಶಬ್ದ ಹಾಡಿ ತಿಳಿಸ್ಯಾರ. ಪೂರ್ಣ ಪಂಡಿತ ಶಿವನ ಮಾಸ್ತರ ಕವಿಯ ಬರ್ದಾರ, ತರ್ವಿ ಸ್ವರ್ತದ ಕೂಡಿ ಶಬ್ದ ಹಾಡಿ ತಿಳಿಸ್ಯಾರ. ಏ ಸುರೇಶ ಆ ಸುರೇಶ, ಏ ತೊರ್ವಿಯ ತೊರ್ವಿಯ ಸುರೇಶ ಮ್ಯಾಲಿನ ಮಾಲಕರ, ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲಿ ಹಚ್ಗೋರ ಭಂಡಾರ ಅಳೆಲ್ಲಾಗುದು ಬಂಗಾರ. ಭಕ್ತಿಲಿ ಹಚ್ಗೋರ ಭಂಡಾರ ಅಳೆಲ್ಲಾಗುದು ಬಂಗಾರ. ಬಾಗೋರು ಸೋಮೇಶ್ವರ ಮಾಡುವೆ ನಿನ ಸೋದ್ರ. ಬಾಗೋರು ಸೋಮೇಶ್ವರ ಮಾಡುವೆ ನಿಮ್ಮ ಸೋತ್ರ.
ದೇಶದೊಳಗ ನನ್ನ ತೊರ್ವಿಯ ಊರ, ಸುತ್ತ ನಾಡಿಗೆ ಹಾಡಕೆಗೆ ಯಾಗದ ಜಾಯರ. ಪೂರ್ಣ ಪಂಡಿತ ಶಿವನ ಮಾಸ್ತರ ಕವಿಯ ಬರ್ದಾರ, ತರ್ವಿ ಸ್ವರ್ತದ ಕೂಡಿ ಶಬ್ದ ಹಾಡಿ ತಿಳಿಸ್ಯಾರ. ಪೂರ್ಣ ಪಂಡಿತ ಶಿವನ ಮಾಸ್ತರ ಕವಿಯ ಬರ್ದಾರ, ತರ್ವಿ ಸ್ವರ್ತದ ಕೂಡಿ ಶಬ್ದ ಹಾಡಿ ತಿಳಿಸ್ಯಾರ.
ಏ ಸುರೇಶ ಆ ಸುರೇಶ ಏ ಸುರೇಶ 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 ಮ್ಯಾಲಿನ ಮಾಲಕರ ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಬೀರೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ.
ಭಕ್ತಿಲೆ ಹಚ್ಚಗೋರ ಭಂಡಾರ ಬಾಳಲಾಗದು ಬಂಗಾರ. ಭಕ್ತಿಲೆ ಹಚ್ಚಗೋರ ಭಂಡಾರ ಬಾಳಲಾಗದು ಬಂಗಾರ. ನಾಗೋರು ಸೋಮೇಶ್ವರ ಮಾಡುವೆ ನಿನ್ನ ಸೋತ್ರ. ನಾಗೋರು ಭೀರೇಶ್ವರ ಮಾಡುವೆ ನಿನ್ನ ಸೋತ್ರ.